ಸರಿ, ನಮಸ್ಕಾರ ಗೆಳೆಯರೆ. ಸೊ ಇತ್ತೀಚೆಗೆ ಪ್ರತಿಯೊಬ್ಬರ ಹತ್ರ ರಿಪೋರ್ಟು, ಪ್ರತಿಯೊಬ್ಬರ ಹತ್ರ ಟೆಸ್ಟ್ ರಿಸಲ್ಟ್ಸ್, ಪ್ರತಿಯೊಬ್ಬರಿಗೆ ಒಂದು ಹೊಸ ಹೊಸ ರೋಗದ ಹೆಸರು, ಮತ್ತು ಇದು ಇದೆಲ್ಲ ಹೆಚ್ಚಿಗೆ ಆಗ್ತಾ ಇದೆ ನೋಡಿ. ಸೊ ಇದು ಇದು ಆ್ಯಕ್ಚುಲಿ ಏನು ಬಹಳ ರೋಗ ಬರ್ತಾ ಇದ್ದಾವೆ, ಹೊಸ ಹೊಸ ರೋಗ ಬರ್ತಾ ಇದ್ದಾವೆ, ಎಲ್ಲರಿಗೆ ಬೇರೆ ಬೇರೆ ರೋಗ ಬರ್ತಾ ಇದ್ದಾವೆ. ಇದು ಇದಕ್ಕೆ ಎರಡು ಮೇನ್ ಕಾರಣಗಳಿದೆ. ಒಂದು, ಮೊದಲು ರೋಗದ ಹೆಸರುಗಳು, ಈಗ ನೋವು ನೋವು ಅಂತಂದರೆ ಸೊಂಟ ನೋವು ಅಷ್ಟೇ. ಈಗ ಅದಕ್ಕೆ ಪ್ರೊಲ್ಯಾಪ್ಸ್ ಆಗಿದೆ, ಡಿಸ್ಕ್ ಬಲ್ಜ್ ಆಗಿದೆ, ಸಿಯಾಟಿಕಾ ಆಗಿದೆ, ಹಾಳು ಮೂಳು ನಲ್ವತ್ತು ಹೆಸರುಗಳು. ಆ್ಯಸಿಡಿಟಿಗೆ ಡೈಜೆಷನ್ ಆಗ್ತಾ ಇಲ್ಲ ಅಂತ ಈ ಥರ ಹೆಸರಿತ್ತು ಮೊದಲು, ಹೊಟ್ಟೆ ಕೆಟ್ಟಿದೆ ಅಂತ ಹೆಸರಿತ್ತು. ಈಗ ಅದಕ್ಕೆ ನೂರು ಹೆಸರುಗಳು. ಸೊ ಶರೀರದಲ್ಲಿ ಎಪ್ಪತ್ತೆಂಬತ್ತು ಅಂಗಗಳಿದೆ. ಅವು ಅವು ಎಲ್ಲರೂ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡ್ತವೆ. ಒಂದು ಕಡೆ ಸ್ವಲ್ಪ ಏನಾದರೂ ಆದರೆ ಇನ್ನೊಂದು ಕಡೆ ಸಂಪೂರ್ಣವಾಗಿ ಎಫೆಕ್ಟ್ ಆಗ್ತದೆ. ಹಾರ್ಮೋನ್ಗಳಿದ್ದಾವೆ, ಫೀಡ್ಬ್ಯಾಕ್ ಲೂಪ್ ಅದಾವೆ, ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳು ಅದಾವೆ. ಒಂದು ಕ್ರಿಯೆ ಆಗಬೇಕಂದ್ರೆ ಹಿಂದೆ ನಾಲ್ಕೈದು ಕ್ರಿಯೆ ಆಗಿರಬೇಕು. ಸೊ ನೋಡಿ, ಒಂದು ಕಡೆ ಏನಾದರೂ ಆದರೆ ಎಲ್ಲ ಕಡೆ ಎಫೆಕ್ಟ್ ಆಗ್ತದೆ. ಸೊ ಅದಕ್ಕಾಗಿ ಲಕ್ಷಗಟ್ಟಲೆ ಲಕ್ಷಣಗಳ ಸಾಧ್ಯತೆ ಇದೆ. ಹೊಸ ಹೊಸ ಲಕ್ಷಣಗಳು ಇನ್ನೂ ಬರ್ತಾನೆ ಇರ್ತವೆ. ನಮ್ಮ ನಮ್ಮ ಜೀವನ ಶೈಲಿ ಬದಲಿ ಆದಂಗೆ ಅದರದ್ದು ಹೊಸ ಹೊಸ ಎಫೆಕ್ಟ್ಗಳು ನಮ್ಮ ಶರೀರದ ಮೇಲೆ ಆಗಿ ಹೊಸ ಹೊಸ ಥರದ ಲಕ್ಷಣಗಳು ಬರ್ತವೆ. ಸೊ ಈ ಪ್ರತಿಯೊಂದಕ್ಕೂ ಒಂದೊಂದು ರೋಗ ಅಂತ ಹೆಸರಿಟ್ಟು ಆಸ್ಪತ್ರೆಯವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ. ಆದರೆ ಇವೆಲ್ಲ ರೋಗಗಳು ನಾವು ಶ್ರಿಂಕ್ ಮಾಡಿದ್ರೆ, ಸಮರೈಸ್ ಮಾಡಿದರೆ, ಎಸೆನ್ಸ್ ನೋಡಿದರೆ ಒಂದೇ ರೋಗಗಳು, ಒಂದೇ ರೋಗ ಅಂತ ಗೊತ್ತಾಗ್ತದೆ, ಆಯಿತಾ? ಸೊ ನಿಮಗೆ ಉದಾಹರಣೆ ಹೇಳ್ಕೊಡ್ತೀನಿ. ಒಂದು ಅಸಿಡಿಟಿದು, ಎರಡನೇದು ನೋವಿಂದು. ನೋಡಿ, ಅಸಿಡಿಟಿ ಆಗೋದು ಊಟ ಜೀರ್ಣ ಆಗ್ತಾ ಇಲ್ಲ, ಹೆಚ್ಚಿಗೆ ಊಟ ತಿಂದ್ರಿ, ಸ್ಟ್ರೆಸ್ಸಲ್ಲಿದ್ದಿರಿ, ಅಥವಾ ಶರೀರಕ್ಕೆ ಓಡಾಟ ಇಲ್ಲ, ವ್ಯಾಯಾಮ ಇಲ್ಲ, ಅಥವಾ ಜಂಕ್ ಫುಡ್ ತಿಂದ್ರಿ, ಅಥವಾ ಕುಡಿತಾ ಇದ್ದೀರಿ, ಸೇದ್ತಾ ಇದ್ದೀರಿ, ಈ ಥರ ಹತ್ತಾರು ಕಾರಣಗಳಿದೆ ಅದಕ್ಕೆ, ಆಯಿತಾ? ಮೊದಲು ಲಕ್ಷಣಗಳು ಕಡಿಮೆ ಇರ್ತಾ ಇತ್ತು, ಯಾಕಂದರೆ ಇಷ್ಟು ಜಾಸ್ತಿ ಕೂತ್ಕೊಳ್ಳೋದು, ತಿನ್ನೋದು, ಸ್ಟ್ರೆಸ್ ಇರಲಿಲ್ಲ. ಸೊ ಈಗ ಲಕ್ಷಣಗಳು ಕೂಡ ಹೆಚ್ಚಿಗಾಗಿದೆ. ಅಸಿಡಿಟಿ ಆಗೋದಿಲ್ಲಿ ಹೊಟ್ಟೆಯಲ್ಲಿ, ಆದರೆ ಎದೆಯಲ್ಲಿ ನೋವಾಗ್ತದೆ. ಸೊ ನಿಮಗೇನು ಅನಿಸ್ತದೆ, ನನಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ತಲೆಯಲ್ಲಿ ನೋವಾಗ್ತದೆ. ಈ ಮೈಗ್ರೇನ್, ತಲೆನೋವೆಲ್ಲ ಇದೆಯಲ್ಲ, ಇದೆಲ್ಲ ಅಸಿಡಿಟಿ ಲಕ್ಷಣಗಳಷ್ಟೇ. ಪೈಲ್ಸ್, ಹಿಮರೈಡ್ಸ್, ಮೂಲವ್ಯಾಧಿ, I B S, ಇದೆಲ್ಲ ಅಸಿಡಿಟಿ ಲಕ್ಷಣಗಳು.
ಜೀರ್ಣಕ್ರಿಯೆಯು ಪ್ರತಿಯೊಂದಕ್ಕೂ ಸಂಬಂಧಿಸಿರುವುದರಿಂದ ಅಸಿಡಿಟಿ ಒಂದು ಸರಪಳಿ ಕ್ರಿಯೆಯಂತೆ ಹರಡುತ್ತದೆ. ಎದೆಯಲ್ಲಿ ಉರಿ, ಗಂಟಲಲ್ಲಿ ಉರಿ, ಹುಳಿ ತೇಗು, ಬಾಯಿಯಲ್ಲಿ ಕಹಿ ರುಚಿ, ತಿಂದ ಆಹಾರ ಮರಳಿ ಬರುವುದು, ಊಟದ ನಂತರ ಆಹಾರ ಮತ್ತೆ ಮೇಲೆ ಬರುವುದು, ಊಟದ ನಂತರ ಹೊಟ್ಟೆ ಭಾರ ಅನಿಸುವುದು, ಸ್ವಲ್ಪ ತಿಂದರೂ ಹೊಟ್ಟೆ ತುಂಬಿದ ಅನುಭವ, ಹೊಟ್ಟೆ ಉಬ್ಬರ, ಗ್ಯಾಸ್ ಉಂಟಾಗುವುದು, ಹೊಟ್ಟೆಯಲ್ಲಿ ದೊಡ್ಡ ಶಬ್ದಗಳು ಬರುವುದು, ಪದೇ ಪದೇ ತೇಗು ಬರುವುದು, ವಾಕರಿಕೆ ಬರುವುದು, ವಾಂತಿ ಮಾಡುವ ಪ್ರವೃತ್ತಿ, ಎಣ್ಣೆ ಪದಾರ್ಥ ತಿಂದ ನಂತರ ವಾಂತಿ ಬರುವುದು, ಹಸಿವಾಗದಿರುವುದು, ಹಠಾತ್ ಅತಿಯಾಗಿ ಹಸಿವಾಗುವುದು, ಪ್ರತಿ ಎರಡು ಗಂಟೆಗೊಮ್ಮೆ ಸುಳ್ಳು ಹಸಿವಾಗುವುದು, ಹಸಿವಾದರೂ ತಿನ್ನಲು ಸಾಧ್ಯವಾಗದಿರುವುದು, ಹೊಟ್ಟೆಯಲ್ಲಿ ಉರಿ, ಹೊಟ್ಟೆಯ ಮೇಲ್ಭಾಗದಲ್ಲಿ ನೋವು, ಊಟದ ನಂತರ ನೋವು, ಹೊಟ್ಟೆ ಖಾಲಿ ಇದ್ದಾಗ ನೋವು, ಅಜೀರ್ಣತೆ, ಎದೆಯಲ್ಲಿ ಆಹಾರ ಸಿಕ್ಕಿಕೊಂಡಂತಾಗುವುದು, ನುಂಗಲು ತೊಂದರೆಯಾಗುವುದು, ಊಟದ ನಂತರ ಎದೆಯಲ್ಲಿ ಬಿಗಿತ, ರಾತ್ರಿ ವೇಳೆ ಆಸಿಡ್ ರಿಫ್ಲೆಕ್ಸ್, ಮಲ್ಕೊಂಡಾಗ ಆಸಿಡ್ ಮೇಲೆ ಬರೋದು, ಚಹಾ ಅಥವಾ ಕಾಫಿ ಕುಡಿದ ನಂತರ ಸಮಸ್ಯೆ ಹೆಚ್ಚಾಗುವುದು, ಖಾರವಾದ ಆಹಾರ ತಿಂದಾಗ ಉಲ್ಬಣಿಸುವುದು, ತಡರಾತ್ರಿಯ ಊಟದಿಂದ ತೊಂದರೆ ಹೆಚ್ಚಾಗುವುದು, ಹೊರಗಿನ ಆಹಾರ ತಿಂದಾಗ ಸಮಸ್ಯೆ ಉಲ್ಬಣಿಸುವುದು, ಬೇಕರಿ ತಿಂಡಿಗಳಿಂದ ತೊಂದರೆ ಹೆಚ್ಚಾಗುವುದು, ಸಿಹಿ ಪದಾರ್ಥಗಳಿಂದ ಸಮಸ್ಯೆ ಹೆಚ್ಚಾಗುವುದು, ಕರಳು ಮತ್ತು ಮಲಕ್ಕೆ ಸಂಬಂಧಿಸಿದ ಪರಿಣಾಮಗಳು, ಮಲಬದ್ಧತೆ, ಗಟ್ಟಿಯಾದ ಮಲ, ಹೊಟ್ಟೆ ಪೂರ್ತಿ ಸರಿಯಾಗಿ ಹಸಿವಾಗದಿರುವುದು, ಮಲವಿಸರ್ಜನೆಯ ತುಡಿತವಿದ್ದರೂ ಮಲ ಬಾರದಿರುವುದು, ಅಸಿಡಿಟಿ ಹೆಚ್ಚಾದಾಗ ಭೇದಿಯಾಗುವುದು, ಮಲಬದ್ಧತೆ ಮತ್ತು ಭೇದಿ ಎರಡೂ ಪರ್ಯಾಯವಾಗಿ ಆಗುವುದು, ಮಲವಿಸರ್ಜನೆಯ ಸಮಯದಲ್ಲಿ ಉರಿ, ಗುದದ್ವಾರದಲ್ಲಿ ಕೆರೆತ, ಮೂಲವ್ಯಾಧಿ ಸಮಸ್ಯೆ ಹೆಚ್ಚಾಗುವುದು, ಪೈಲ್ಸ್, ಫಿಶರ್ ಸಮಸ್ಯೆ ಹೆಚ್ಚಾಗುವುದು, ಹೊಟ್ಟೆಯ ಕೆಳಭಾಗದಲ್ಲಿ ಗ್ಯಾಸ್ ಸಿಕ್ಕಿ ಹಾಕಿಕೊಳ್ಳುವುದು, ಹೊಟ್ಟೆಯ ಎಡಭಾಗದಲ್ಲಿ ನೋವು, ಹೊಟ್ಟೆಯ ಹೊಕ್ಕಳ ಸುತ್ತ ನೋವು, ಜಿಡ್ಡು ಜಿಡ್ಡಾದ ಮಲ, ಮಲದಲ್ಲಿ ದುರ್ನಾತ, ಮಲದಲ್ಲಿ ಜೀರ್ಣವಾಗದ ಆಹಾರದ ಕಣಗಳು ಕಾಣಿಸುವುದು, ಮಲದಲ್ಲಿ ಅತಿಯಾದ ಲೊಳೆ ಹೋಗುವುದು, ಮಲವಿಸರ್ಜನೆ ನಂತರ ಸುಸ್ತು ಅನಿಸುವುದು, ಬಾಯಿ, ಹಲ್ಲು ಮತ್ತು ನಾಲಿಗೆಯ ಮೇಲೆ ಪರಿಣಾಮಗಳು, ಬಾಯಿ ವಾಸನೆ, ಬಾಯಿ ಒಣಗುವುದು, ಬೆಳಿಗ್ಗೆ ಬಾಯಿ ಕಹಿಯಾಗಿರುವುದು, ನಾಲಿಗೆಯ ಮೇಲೆ ಹಳದಿ ಬಣ್ಣದ ಪದರ, ನಾಲಿಗೆಯ ಮೇಲೆ ಬಿಳಿ ಬಣ್ಣದ ಪದರ, ಬಾಯಿಯಲ್ಲಿ ಹುಣ್ಣಾಗುವುದು, ನಾಲಿಗೆ ಉರಿ, ಹಲ್ಲುಗಳ ಒಸಡು ಉರಿಯುವುದು, ಒಸಡು ಊತ, ಒಸಡುಗಳಿಂದ ರಕ್ತ ಬರುವುದು, ಹಲ್ಲುಗಳು ಸಂವೇದನೆ ಸೆನ್ಸಿಟಿವಿಟಿ ಹೆಚ್ಚಾಗುವುದು, ಸಮಯ ಕಳೆದಂತೆ ಹಲ್ಲುಗಳು ಸವೆತ, ಅಸಿಡಿಟಿಯಿಂದ ಹಲ್ಲು ಸವಿತಾ ಹೋಗ್ತವೆ, ಸೆನ್ಸಿಟಿವಿಟಿ, ಪದೇ ಪದೇ ಗಂಟಲು ಸರಿಪಡಿಸಿಕೊಳ್ಳುವುದು, ಇದು ಕೆಲವೊಮ್ಮೆ ಅತಿಯಾದ ಜೊಲ್ಲು ಸುರಿಯುವುದು, ಕೆಲವೊಮ್ಮೆ ಲಾಲಾರಸ ಕಡಿಮೆಯಾಗುವುದು, ಗಂಟಲು, ಧ್ವನಿ ಮತ್ತು ಎದೆಯ ಲಕ್ಷಣಗಳು. ನೋಡಿ, ನನಗೆ ಆ್ಯಸಿಡ್ ಮೊನ್ನೆ ಒಬ್ಬರು ಬಂದಿದ್ದರು, ಆ್ಯಸಿಡ್ ಉತ್ಪತ್ತಿ ಕಮ್ಮಿ ಆಗ್ತಾ ಇದೆ ಸರ್, ಏನು ಮಾಡೋದು? ಅದು ಆ್ಯಸಿಡಿಟಿ ಲಕ್ಷಣ. ಅಸಿಡಿಟಿ ಯಾಗಿ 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 ನಿನ್ನ ಆ್ಯಸಿಡ್ ಉತ್ಪತ್ತಿ ಮಾಡೋ ಕಣಗಳು ಎಕ್ಸಾಸ್ಟ್ ಆಗಿ ಹೋಗಿದೆ, ಈಗ ಅದಕ್ಕೆ ಆ್ಯಸಿಡ್ ಉತ್ಪತ್ತಿ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಎರಡು ಒಂದೇ.
ಗಂಟಲಿನಲ್ಲಿ ಏನೋ ಸಿಕ್ಕಾಕೊಂಡಿಂತ ಆಗಿರೋದು, ದೀರ್ಘಕಾಲದ ಗಂಟಲು ನೋವು, ಗಂಟಲು ಉರಿ, ಗಂಟಲು ಧ್ವನಿ ಮತ್ತು ಎದೆಯ ಲಕ್ಷಣಗಳು, ಧ್ವನಿ ಗಡಸಾಗುವುದು, ಮಾತನಾಡುವಾಗ ಧ್ವನಿ ಒಡೆಯುವುದು, ಯಾವುದೇ ಸೋಂಕು ಇಲ್ಲದಿದ್ದರೂ ದೀರ್ಘಕಾಲದ ಕೆಮ್ಮು, <coughs> ಅವಾಗವಾಗ ಊಟದ ನಂತರ ಕೆಮ್ಮು ಬರುವುದು, ರಾತ್ರಿ ವೇಳೆ ಕೆಮ್ಮು, ಒಣಕೆಮ್ಮು, ಉಬ್ಬಸದಂತಹ ಕಿರಿಕಿರಿ. ನೋಡಿ, ಇತ್ತೀಚೆಗೆ ಎಷ್ಟು ಜನರಿಗೆ ಉಬ್ಬಸು ಬರ್ತಾ ಇದೆ, ಮೈಗ್ರೇನ್ ಬರ್ತಾ ಇದೆ, ಇದೆಲ್ಲ ಅಸಿಡಿಟಿಯ ಲಕ್ಷಣಗಳು. ಅಸಿಡಿಟಿ ಸರಿಯಾದ ತಕ್ಷಣ ಉಬ್ಬಸ ಆಟೋಮೆಟಿಕ್ಲಿ ಹೋಗ್ತದೆ, ಸಂಪೂರ್ಣವಾಗಿ ಹೋಗ್ತದೆ. ಊಟದ ನಂತರ ಉಸಿರಾಟದ ತೊಂದರೆ ಅನಿಸೋದು, ಎದೆಯ ಬಿಗಿತವನ್ನು ಹೃದಯದ ಸಮಸ್ಯೆ ಎಂದು ತಪ್ಪು ತಿಳಿಯೋದು. ಎದೆ ಬಿಗಿತಾ ಹೋಗ್ತದೆ ಅಸಿಡಿಟಿಯಾಗಿ, ತಿಂಗಳಾನ್ಗಟ್ಟಲೆ ಆದ ನಂತರ ಎದೆ ಬಿಗಿತಾ ಹೋಗ್ತದೆ. ನಿಮಗೆ ಎದೆಯಲ್ಲಿ ನೋವಾಗ್ತಾ ಇದೆ, ಹಾರ್ಟ್ ಏಕ್ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅನ್ನೋ ಥರ ಫೀಲಿಂಗ್ ಬರ್ತದೆ. ಎದೆ ಬಿಗಿತವನ್ನು ಹೃದಯದ ಸಮಸ್ಯೆ ಎಂದು ತಪ್ಪು ತಿಳಿಯೋದು, ನೋವು ಬೆನ್ನಿನ ಕಡೆಗೆ ಹರಡುವುದು, ಬೆನ್ನಿಗೆ ನೋವು ಬರೋದಿಲ್ಲ, ಎದೆಯ ಮಧ್ಯಭಾಗದ ಮೂಳೆಯ ಹಿಂದೆ ನೋವು, ಗಂಟಲಿನಲ್ಲಿ ಪದೇ ಪದೇ ಸೋಂಕು ಆಗುವುದು, ತಲೆ ಮತ್ತು ನರಮಂಡಲದ ಲಕ್ಷಣಗಳು, ಊಟದ ನಂತರ ತಲೆನೋವು, ತಲೆ ಭಾರವಾಗುವುದು, ಮೈಗ್ರೋ ಮೈಗ್ರೇನ್, ತಲೆ ತಿರುಗುವುದು, ತಲೆ ಹಗುರಾದಂತಾಗುವುದು, ಮೆದುಳು ಮಂಕಾಗುವುದು, ಏಕಾಗ್ರತೆಯ ಕೊರತೆ, ಊಟದ ನಂತರ ಚುರುಕುತನ ಕಡಿಮೆಯಾಗುವುದು, ಕಿರಿಕಿರಿ, ಆತಂಕದ ಅಲೆಗಳು, ಆಂಗ್ಸೈಟಿ, ಸ್ಟ್ರೆಸ್, ಹಿಂದೆ ಬೀಳ್ತಾ ಇದ್ದೀನಿ, ಮುಂದೆ ಬೀಳ್ತಾ ಇದ್ದೀನಿ, ತಲೆ ಸುತ್ತಾ ಇದೆ, ಎಲ್ಲ ಅಸಿಡಿಟಿ ಜೊತೆ ಲಿಂಕ್ಡ್ ಇದೆ. ರಿಫ್ಲಕ್ಸ್ ಮತ್ತು ವಾಗಸ್ ನರದ ಕಿರಿಕಿರಿಯಿಂದ ಪ್ಯಾನಿಕ್ ಅಟ್ಯಾಕ್ ಥರ ಆಗೋದು, ಎದೆ ಒಡ್ಕೊತಾ ಇದೆ ನಂದು, ಗಾಬರಿ, ಘಬರಾಹಟ್, ಎದೆ ಒಡೆದಂಗೆ ಆಗ್ತದ, ಬೇಚೇನಿ ಹೊರೆ ಅಂತ ಮುಸ್ಲಿಮ್ಸ್ ಗೆಳೆಯರು ಹೇಳ್ತಾರೆ. ಊಟದ ನಂತರ ನಿದ್ದೆ ಬರುವುದು, ಊಟದ ನಂತರ ಚಡಪಡಿಕೆ, ಕಾರಣವಿಲ್ಲದೆ ಅಸ್ವಸ್ಥತೆ ಅನಿಸೋದು, ಗೊತ್ತಿಲ್ಲ ಏನಾಗ್ತಾ ಇದೆ, ಬಟ್ ಸುಮ್ಮನೆ ಏನೋ ಸುಸ್ತು, ಭಾವನೆಗಳಲ್ಲಿ ಏರುಪೇರು, ಮೂಡ್ ಸ್ವಿಂಗ್ಸ್, ಖಿನ್ನತೆಯಂತಹ ಸುಸ್ತು ಅನಿಸೋದು, ನಿದ್ದೆಯ ತೊಂದರೆಗಳು, ನಿದ್ದೆ ಹತ್ತಲು ಕಷ್ಟವಾಗುವುದು, ರಿಫ್ಲಕ್ಸ್ನಿಂದಾಗಿ ನಿದ್ದೆಗೆ ತೊಂದರೆಯಾಗುವುದು, ಉಸಿರುಗಟ್ಟಿದಂತಾಗಿ ಹಠಾತ್ ಎಚ್ಚರವಾಗುವುದು. ಸೊ ಇದಕ್ಕೆಲ್ಲ ಹೋಗೋದು ನಿದ್ದೆ ಗುಳಿಗೆ ತೊಗೊಂಡ್ಬರೋದು. ಚೆಸ್ಟ್ ಪೇನಿಗೆ ಹಾರ್ಟ್ ಡಾಕ್ಟರ್ ಹತ್ರ ಹೋಗೋದು, ಅವ್ರ ಹತ್ರ ಗುಳಿಗೆ ತೊಗೊಂಬರೋದು, ಇದೆಲ್ಲ ಸೇರಿ ಮತ್ತೆ ಅಸಿಡಿಟಿ ಹೆಚ್ಚಿಗೆ ಆಗ್ತದೆ, ಮತ್ತೆ ನಿಮ್ಮ ಸಮಸ್ಯೆಗಳು ಕಂಟಿನ್ಯೂ ಆಗ್ತಾ ಇದೆ. ರಾತ್ರಿ ಹೊತ್ತು ಕೆಮ್ಮು ಬರೋದು, ರಾತ್ರಿ ಹೊತ್ತು ಗಂಟಲು ಉರಿ, ರಾತ್ರಿ ಹೊತ್ತು ಬಾಯಿ ಒಣಗೋದು, ಕೆಟ್ಟ ಕನಸುಗಳು ಮತ್ತು ಚಡಪಡಿಕೆ, ನಿದ್ರೆ ಮೇಲೆ ಮೇಲೆ ಆಗ್ತಾ ಇದೆ, ಡೀಪ್ ನಿದ್ರೆ ಆಗ್ತಾ ಇಲ್ಲ ಅಂತಂದ್ರೇ ಕನಸುಗಳು ಬರ್ತದೆ. ನೆಮ್ಮದಿ ಇಲ್ಲ, ನೋವಿದೆ ಅಂತಂದರೆ ಕೆಟ್ಟ ಕನಸುಗಳು ಬರ್ತದೆ. ನೆನಪಿರಲಿ, ಇದು ಡ್ರೀಮ್ ಬಿಗ್ ಡ್ರೀಮ್, ಕನಸು ನೋಡಬೇಕು, ಸಾಧಿಸಬೇಕು, ಅವೆಲ್ಲ ಹಾಳು ಮಾತುಗಳು, ಬುಲ್ಶಿಟ್, ನಾನ್ಸೆನ್ಸ್, ಆಯಿತಾ? ಅದರಲ್ಲೇನೂ ಅರ್ಥ ಇಲ್ಲ. ಕನಸು ಬರ್ತಾ ಇದೆ ಅಂದರೆ ನಿನಗೆ ದುರಾಸೆ ಇದೆ, ಚಿಂತೆ ಇದೆ, ನಿದ್ರೆ ಬಂದಿಲ್ಲ ಅಂತಂದಂಗೆ, ಆಯಿತಾ? ಹೋಗಿ ಮಲ್ಕೋ, ನಾಳೆ ಬೆಳಗ್ಗೆ ಎದ್ದು ಏನು ಮಾಡೋದು ಸಾಧ್ಯ ಇದೆ ಮಾಡ್ಕೋ.
ಬೆಳಗ್ಗೆ ಬೇಗ ಎಚ್ಚರವಾಗುವುದು ಮತ್ತು ಅಸ್ವಸ್ಥತೆ, ನಿದ್ದೆ ಮಾಡಿದರೂ ಸುಸ್ತು ಅನಿಸುವುದು, ನೇರವಾಗಿ ಮಲಗಲು ದಿಂಬುಗಳ ಆಸರೆ ಬೇಕು. ಅಸಿಡಿಟಿ ಆದವರಿಗೆ ನೇರವಾಗಿ ಮಲಗಕ್ಕಾಗೋದಿಲ್ಲ, ದಿಂಬು ಬೇಕು ತಲೆ ಮೇಲೆ, ತಲೆ ಹಿಂದೆ. ಸೂರ್ಯನಿಗೆ ನೇರವಾಗಿ ನೋಡೋಕ್ಕಾಗಲ್ಲ, ಸ್ವಲ್ಪ ಹಿಂಗೆ ನೋಡಿದ ತಕ್ಷಣ ಭಯಂಕರ ನೋವಾಗ್ತದೆ. ಚರ್ಮ ಮತ್ತು ಅಲರ್ಜಿ ತರಹದ ಪರಿಣಾಮಗಳು, ಚರ್ಮದ ರೋಗಗಳು, ಎಕ್ಸಿಮಾ, ತುರಿಕೆ, ಅಲರ್ಜೀಸ್, ರ್ಯಾಷಸ್, ಸೋರಿಯಾಸಿಸ್, ಇದೆಲ್ಲ ಆ್ಯಸಿಡಿಟಿಗೆ ಲಿಂಕ್ ಇದೆ. ಎಕ್ಸಿಮಾ, ಮೊಡವೆಗಳು ಹೆಚ್ಚಾಗೋದು, ಮೊಡವೆ ಅಸಿಡಿಟಿ ಇದ್ದವರಿಗೆ ಮೊಡವೆ ಬರ್ತದೆ, ಸಣ್ಣ ವಯಸ್ಸಲ್ಲೂ ಕೂಡ ಮತ್ತು ಮುದಿ ವಯಸ್ಸಲ್ಲೂ ಕೂಡ. ಈಗ ಹೆಣ್ಣುಮಕ್ಕಳಿಗೆ ಮೊಡವೆಗಳಾಗ್ತಾ ಇದೆ, ಅಸಿಡಿಟಿಗೆ ಲಿಂಕ್ ಇದೆ. ಮುಖದಲ್ಲಿ ಅತಿಯಾದ ಜಿಡ್ಡು, ಅತಿಯಾದ ಹೊಟ್ಟು, ಹೊಟ್ಟು ಅಸಿಡಿಟಿ ಇದ್ದವರಿಗೆ ಹೊಟ್ಟು, ತಲೆ ಹೊಟ್ಟು, ಡ್ಯಾಂಡ್ರಫ್, ತಲೆಬುರುಡೆಯಲ್ಲಿ ಕೆರೆತ, ದೇಹದಲ್ಲಿ ಉಷ್ಣತೆ ಅನುಭವ, ಬಿಸಿಗುಳ್ಳೆಗಳು, ಫಂಗಲ್ ಇನ್ಫೆಕ್ಷನ್, ಗಜಕರ್ಣ, ತಲೆಯಲ್ಲಿ ಹೊಟ್ಟು, ಯೋನಿ ಮತ್ತು ಗ್ರಾಯಿನ್ ಏರಿಯಾ, ಇಲ್ಲಿ ತಿರ್ಗಾ ಮುರ್ಗಾ ಫಂಗಲ್ ಇನ್ಫೆಕ್ಷನ್ ಆಗೋದು, ಎಂಡೋಮೆಟ್ರಿಯೋಸಿಸ್, ಬಿಳಿ ಸೆರಗಾಗೋದು, ಇದೆಲ್ಲ ಅಸಿಡಿಟಿಯ ಲಕ್ಷಣಗಳು. ಕಡಿಮೆ ನಿದ್ದೆ ಮತ್ತು ಕರಳಿನ ಕಿರಿಕಿರಿಯಿಂದ ಕಣ್ಣಿನ ಸುತ್ತ ಕಪ್ಪು ವರ್ತುಲಗಳು, ಬ್ಲ್ಯಾಕ್ ಸರ್ಕಲ್ಸ್, ನಿದ್ರೆ ಬಾರದಿರೋದು, ಕಣ್ಣಲ್ಲಿ ಉರಿಯೋದು, ಪಾದದಲ್ಲಿ ಉರಿಯೋದು, ಮೈಯೆಲ್ಲ ಉರಿದಂಗೆ ಅನಿಸೋದು, ಅಕಾಲಿಕ ಚರ್ಮದ ಕಾಂತಿ ಕಡಿಮೆಯಾಗುವುದು, ದೇಹದಾದ್ಯಂತ ವ್ಯವಸ್ಥಿತವಾದ ಅನುಭವಗಳು, ಆಯಾಸ, ಸುಸ್ತು, ಊಟದ ನಂತರ ಸೋಂಬೇರಿತನ, ಪೂರ್ತಿ ದೇಹ ಭಾರವಾದಂತಾಗುವ ಅನುಭವ. Vitamin B twelve deficiency, vitamin D deficiency, fatty liver, ಇದೆಲ್ಲ ಆ್ಯಸಿಡಿಟಿ ಲಕ್ಷಣಗಳು. ದೈಹಿಕ ಸಾಮರ್ಥ್ಯ ಕಡಿಮೆ ಆಗೋದು, ಮೈಕೈ ನೋವು, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದು, ಪದೇ ಪದೇ ಶೀತವಾಗುವುದು, ಈ ಚಳಿಯಿಂದ ಬರ್ತಾ ಇದೆ, ಧೂಳಿನಿಂದ ಬರ್ತಾ ಇದೆ, ಮಣ್ಣಿನಿಂದ ಬರ್ತಾ ಇದೆ, ವಾತಾವರಣ ಚೇಂಜ್ ಆಗೋದ್ರಿಂದ ಬರ್ತಾ ಇದೆ, ನೆಗಡಿ ಕೆಮ್ಮು ಅಂತಿರಲ್ಲ, ಇಲ್ಲ, ಅದಕ್ಕೆ ಮೇನ್ ಕಾರಣ ಆ್ಯಸಿಡಿಟಿ. ಕಾಯಿಲೆಯಿಂದ ಚೇತರಿಸಕ್ಕೆ ಚೇತರಿಸಿಕೊಳ್ಳುವುದು ತಡವಾಗೋದು. ಅಸಿಡಿಟಿ ಇದ್ದವರಿಗೆ ಯಾವ ಕಾಯಿಲೆಯೂ ಬೇಗ ಕಡಿಮೆ ಆಗೋದಿಲ್ಲ. ಹೃದಯದ ಸಮಸ್ಯೆಯಂತೆ ಕಾಣುವ ಲಕ್ಷಣಗಳು: ಊಟದ ನಂತರ ಎದೆ ಬಡಿತ ಹೆಚ್ಚಾಗುವುದು, ಹೃದಯದ ಬಡಿತ ತಪ್ಪಿದಂತಾಗುವುದು, ಹಠಾತ್ ಬೆವರುವುದು, ಎದೆ ಎದೆಯ ಅಸ್ವಸ್ಥತೆಯಿಂದ ಆತಂಕ, ಎದೆ ಬಿಗಿಯಾದ ಅನುಭವ, ಚಹಾ ಅಥವಾ ಕಾಫಿ ಕುಡಿದ ನಂತರ ನಾಡಿ ಬಡಿತ ಹೆಚ್ಚಾಗುವುದು, ಹೃದಯದಲ್ಲಿ ಏನೋ ತೊಂದರೆ ಇದೆ ಅಂತ ಅನಿಸೋದು, ಎದೆ ಉರಿಯಿಂದಾಗಿ ಹಾರ್ಟ್ ಅಟ್ಯಾಕ್ ಆಗಬಹುದು ಎಂಬ ಭಯ, ಗ್ಯಾಸ್ಟ್ರೈಟಿಸ್, ದೀರ್ಘಕಾಲದ gastritis, G R D, gastro oesophageal reflux disease, acid reflux ಕಾಯಿಲೆ, ಅನ್ನನಾಳದ ಉರಿಯೂತ, oesophagitis, I B S, ulcer ಆಗುವುದು ಹೊಟ್ಟೆಯಲ್ಲಿ, ಡಿಯೋಡನಮಲ್ಲಿ, ಗ್ಯಾಸ್ಟ್ರಿಕ್ ಎಲ್ಲ, ಬಾಯಿಯಲ್ಲಿ ಅಲ್ಸರ್ ಆಗುವುದು, ಡಿಯೋಡನಲ್ ಅಲ್ಸರ್, ಹೊಟ್ಟೆ ಅಲ್ಸರ್, ಹಿಯಾಟಸ್ ಹರ್ನಿಯಾ ಆಗೋದು, ಹರ್ನಿಯಾ ಕೆಳ ಕೆಳ ಹೊಟ್ಟೆಯಲ್ಲಿ ಹರ್ನಿಯಾ, ಅದು ಕೂಡ ಅಸಿಡಿಟಿ. ದೀರ್ಘಕಾಲದ ಸಮಸ್ಯೆಯಿಂದ ಬ್ಯಾರೆಟ್ಸ್ ಇಸೋಫೆಗಸ್ ಆಗೋದು, ದೀರ್ಘಕಾಲದ ಮಲಬದ್ಧತೆ ಸಿಂಡ್ರೋಮ್, I B ಎಸ್ನಂತಹ ಲಕ್ಷಣಗಳು, ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯಲ್ಲಿ ತೊಂದರೆ, ಡೆಫಿಷಿಯನ್ಸಿ, ಕಬ್ಬಿಣದ ಅಂಶದ ಕೊರತೆಯಿಂದ ರಕ್ತಹೀನತೆ. ನಮ್ಮಲ್ಲಿ ಬಂದ ರಕ್ತಹೀನತೆ ಇರುವ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಅವರ ಆ್ಯಸಿಡಿಟಿ ಕಡಿಮೆ ಆಗುವಂಗೆ ಹರಳೆಣ್ಣೆ ಕೊಟ್ಟಿದ್ದೀನಿ. ಹಿಮೋಗ್ಲೋಬಿನ್ ಆಟೋಮೆಟಿಕ್ಲಿ ರಿಕವರ್ ಆಗ್ತದೆ. ಸುಮಾರು ವರ್ಷದಿಂದ ಅನಿಮಿಕ್ ಇರೋರು ಏನು ಮಾಡಿದ್ರೂ ಕಮ್ಮಿ ಆಗಲ್ಲ, ಅವ್ರಿಗೆ ಅಸಿಡಿಟಿ ಇರ್ತದೆ, ಕಾನ್ಸ್ಟಿಪೇಷನ್ ಇರ್ತದೆ. ಕ್ಯಾಲ್ಶಿಯಂ, ಬಿ ಟ್ವೆಲ್, ಮ್ಯಾಗ್ನೀಷಿಯಂ, ಮೂಳೆಗಳ ದೌರ್ಬಲ್ಯ, ಇದೆಲ್ಲ ಕೊರತೆಯಾಗಿ ಸ್ನಾಯುಗಳ ದೌರ್ಬಲ್ಯ, ದೀರ್ಘಕಾಲದ ಗಂಟಲು ಉರಿಯೂತ, ರಿಫ್ಲೆಕ್ಸ್ನಿಂದಾಗಿ ದೀರ್ಘಕಾಲದ ಸೈನಸ್ ಸೈನಸ್ ಸಮಸ್ಯೆಗಳು, ಹಲ್ಲಿನ ಎನಮಲ್ ನಾಶ, ಹಲ್ಲು ಚಿಮ್ಮೆನ್ನುವುದು, ಹಲ್ಲಿನಲ್ಲಿ ಕ್ಯಾವಿಟಿ ಆಗೋದು, ಹಲ್ಲಿನಲ್ಲಿ ಹುಳ ಆಗೋದು, ಹಲ್ಲು ಅಳಗಾಳೋದು, ರಕ್ತ ಬರೋದು, ನೋವಾಗೋದು, ಇದೆಲ್ಲ ಆ್ಯಸಿಡಿಟಿಗೆ ಲಿಂಕ್ ಇದೆ. ಸಕ್ಕರೆ ತಿನ್ನುವ ಹಂಬಲ, ಪದೇ ಪದೇ ತಿನ್ನುವ ಅಭ್ಯಾಸ, ಭಾವನಾತ್ಮಕವಾಗಿ ತಿನ್ನುವ ಪದ್ಧತಿ, ನಿದ್ದೆಯ ಕೊರತೆಯ ಸರಪಳಿ, ಚಯಾಪಚಯ ಕ್ರಿಯೆಯ ಅಸಮತೋಲನ, ಮೆಟಬಾಲಿಕ್ ಇಂಬ್ಯಾಲೆನ್ಸ್, ದೇಹದಲ್ಲಿ ಹೆಚ್ಚಾದ ಉರಿಯೂತ. ಹಾಗಾಗಿ ಅಸಿಡಿಟಿ ಎಂಬುದು ಕೇವಲ ಒಂದು ಕಾಯಿಲೆ ಇಲ್ಲ, ಅದು ಒಂದು ಸೂಚನೆ. ಆದರೆ ನಾವು ಜೀವನ ಶೈಲಿಯ ಬೆಂಕಿಯನ್ನು ಸರಿಪಡಿಸುವ ಬದಲು ಪ್ರತಿಯೊಂದು ಹೊಗೆ ಮೋಡಕ್ಕೂ ಬೇರೆ ಬೇರೆ ಹೆಸರಿಡುತ್ತೇವೆ. ಸೊ ಈ ಥರ ಒಂದೇ ಕಾರಣಕ್ಕೆ ನೂರು ಕಡೆ ಓಡಾಡ್ತಾ ಇದ್ದೀರಿ, ಒಂದೇ ಕಾರಣಕ್ಕೆ ನೂರು ಹೆಸರಿಟ್ಟು ನಿಮ್ಮ ಜೊತೆ ಆಟ ಆಡಲಾಗ್ತಾ ಇದೆ, ಬಿಸ್ನೆಸ್ ನಡೀತಾ ಇದೆ. ಗೊತ್ತಿದೆ ನಿಮಗೆ ಅಸಿಡಿಟಿ ಯಾಕೆ ಆಗಿದೆ ಅಂತ ಎಲ್ಲಕ್ಕಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ಹಾಲು, ಮೈದಾ, ಸಕ್ಕರೆ, ಬಿಳಿಯನ್ನ, ಗೋಧಿ, ರಿಫೈನ್ಡ್ ಎಣ್ಣೆ ಬಿಟ್ಕೊಡ್ಬೇಕು, ಕಡಿಮೆ ಮಾಡಬೇಕು, ವಾಕಿಂಗ್ ಮಾಡ್ತಾ ಇರಬೇಕು, ಹರಳೆಣ್ಣೆ ತಗೊಂಡು ಹೊಟ್ಟೆ ಸ್ವಚ್ಛ ಮಾಡ್ಕೋಬೇಕು, ಹರಳೆಣ್ಣೆ ಹೊಟ್ಟೆಗೆ ಹಚ್ಕೋಬೇಕು, ಹರಳೆಣ್ಣೆ ಮೈಗೆ ಹಚ್ಕೊಂಡು ಸ್ನಾನ ಮಾಡ್ತಾ ಇರಬೇಕು, ಆವಾಗವಾಗ ವ್ಯಾಯಾಮ ಮಾಡ್ತಾ ಇರಬೇಕು, ಬೇಗ ಮಲ್ಕೋಬೇಕು, ಬೇಗ ಎದ್ದೇಳಬೇಕು, ಮುಗಿದೋಯ್ತು, ಇಷ್ಟೇ. ಇದು ಬಿಟ್ಟು ಬೇರೆ ಏನು ಕಾರಣ ಇಲ್ಲ. ಇದು ಮಾಡಿದರೆ ಇದೆಲ್ಲ ಲಕ್ಷಣಗಳು ಹೋಗ್ತದೆ. ಇವು ಎಷ್ಟಿದೆ ಎಲ್ಲ ಇದೆಲ್ಲ ಹೋಗ್ತದೆ. ನೂರು ಆಸ್ಪತ್ರೆ, ನೂರು ಗುಳಿಗೆ ಬೇಕಾಗಿಲ್ಲ, ದುಡ್ಡು ಬೇಕಾಗಿಲ್ಲ. ಸೊ ನನ್ನ ನಂಬರ್ ಹಾಕಿರ್ತೇನೆ, ನಿಮಗೆ ಹರಳೆಣ್ಣೆ ಬೇಕು, ಸೀಮರುಬ ಕಷಾಯ ಬೇಕು ಅಂತಂದರೆ ಮೆಸೇಜ್ ಹಾಕಿ, ಆಯಿತಾ? ಇದು ಯಾವುದೇ ಸಮಸ್ಯೆ ಇರಲಿ ಸಂಪೂರ್ಣವಾಗಿ ಕಡಿಮೆ ಆಗ್ತದೆ, ಹೇಳ್ತೀನಿ. ಬೇರೆದು ಇರ್ಬೋದು, colitis, ulcerative colitis, Crohn's disease, P C O D ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ, ಡಯಾಬಿಟೀಸ್, ಬ್ಲಡ್ ಪ್ರೆಷರ್ ಸಮಸ್ಯೆ ಎಲ್ಲ ಆ್ಯಸಿಡಿಟಿ ಜೊತೆ ಲಿಂಕ್ಡ್ ಇದೆ. ಸೊ ಸ್ವಲ್ಪ ಹಿಂದೆ ಹೋದರೆ, ನಲವತ್ತೈವತ್ತು ವರ್ಷದ ಹಿಂದೆ ಹೋದರೆ, ಎದೆ ಉರಿತಾ ಇದೆ, ತಲೆ ನೋಯಿಸ್ತಾ ಇದೆ ಅಂತಂದರೆ ನೀರು ಕುಡಿದು ವಾಂತಿ ಮಾಡ್ತಾಯಿದ್ರು.
ಎಣ್ಣೆ ಸ್ನಾನ ಮಾಡ್ತಾಯಿದ್ರು, ಗಂಜಿ ಕುಡಿತಾಯಿದ್ರು, ಊಟ ಬಿಡ್ತಾಯಿದ್ರು, ಕೆಲಸದಿಂದ ಬಿಡುವು ತೊಳ್ತಾಯಿದ್ರು, ಓಡಾಡ್ ಓಡಾಡೋಕ್ಕೆ ಹೇಳ್ತಾಯಿದ್ರು, ರೆಸ್ಟ್ ಮಾಡೋಕ್ಕೆ ಹೇಳ್ತಾಯಿದ್ರು. ಮುಗಿದಾಯ್ತು. ಅದೇ ನೀವು ಮಾಡ್ತಾಯಿಲ್ಲ, ಅದು ಮಾಡಿದ್ರೆ ಕಡಿಮೆ ಆಗ್ತದೆ. ಅದೇ ರೀತಿ ನಲ್ವತ್ತು ವರ್ಷ ಹಿಂದೆ ಹೋಗೋಣ. ನಿಮಗೂ ಆಸ್ಪತ್ರೆ ಗೊತ್ತಿಲ್ಲ, ನಾನು ಡಾಕ್ಟ್ರ್ ಇಲ್ಲ, ನೀವು ಪೇಷಂಟ್ ಇಲ್ಲ. ಸೊಂಟ ನೋವಾಗಿದೆ ಅಂತ ಇಟ್ಕೊಳ್ರಿ ನಿಮಗೆ. ನಾನು ನಾನು ನಿಮ್ಮ ತಮ್ಮ ಅಥವಾ ಅಣ್ಣ ಅಂತ ಇಟ್ಕೊಳ್ರಿ. ನನ್ನ ಹತ್ರ ಬಂದ್ರಿ, ಅಣ್ಣ ಸೊಂಟ ನೋಯಿಸ್ತಾ ಇದೆ. ಸೊ ನಾನೇನು ಹೇಳ್ತೀನಿ ಹೇಳ್ರಿ, ಈ ಬ ವಜ್ಜಿ ಎತ್ತಬೇಡ, ಭಾರ ಎತ್ತಬೇಡ, ಸ್ವಲ್ಪ ಎಣ್ಣೆ ಹಚ್ಕೋ, ರೆಸ್ಟ್ ಮಾಡು ಅಂತ ಹೇಳ್ತೀನಿ. ಗಂಜಿ ತಿ ಗಂಜಿ ಕುಡ್ಕೊಂಡಿರಿ, ಇರೋ, ಬ ಜಾಸ್ತಿ ಊಟ ಮಾಡಬೇಡ, ಆರಾಮಾಗಿರು ಸ್ವಲ್ಪ ಒಂದು ಎರಡು ನಾಲ್ಕು ಐದು ಎಂಟು ದಿವಸ ಕಡಿಮೆ ಆಗೋ ತನಕ. ಮುಗಿದಾಯಿತು, ಕಡಿಮೆ ಆಗ್ತಾಯಿತ್ತು. ಸೊಂಟ ಹೊಸ ವಿಷಯ ಇಲ್ಲ, ಸೊಂಟ ಲಕ್ಷಾಂತರ ವರ್ಷದಿಂದ ಇದೆ ಮನುಷ್ಯನಿಗೆ. ಮನುಷ್ಯ ಇದ್ದಾಗಿನಿಂದ ಅವನಿಗೆ ಸೊಂಟ ಇದೆ. ಸೊ ಸೊಂಟದ ನೋವು ಆವಾಗಿಂದ ಇದೆ. ಸೊ ಇದು ಹೊಸ ವಿಷಯ ಇಲ್ಲ. ಇದಕ್ಕೆ ಸಿಯಾಟಿಕಾ, ಸ್ಪಾಂಡಿಲೈಟಿಸ್, ಹಾಳು ಮೂಳು ಅಂತ ಹೇಳಿ ಹೊಸದಾಗಿ ಮಾಡಿ ನಿಮಗೆ ಮೂರ್ಖರಾಗಿ ಮಾಡುವಂಗೆ ನಡೀತಾ ಇದೆ ವ್ಯವಸ್ಥೆ. ಆಸ್ಪತ್ರೆಯವರು ಈ ಥರ ಮಾಡ್ತಾ ಇದ್ದಾರೆ, ಡಾಕ್ಟ್ರುಗಳು ಮಾಡ್ತಾ ಇಲ್ಲ. ನೆನ್ಪಿಟ್ಕೊಳ್ಳಿ, ಡಾಕ್ಟ್ರು ಭಾಳ ಒಳ್ಳೆಯವರು, ಡಾಕ್ಟ್ರು ನಮ್ಮಂಗೆ ಅವರು ಕೂಡ ಸಿಗಾಕೊಂಡಿದ್ದಾರೆ ಈ ಸಮಸ್ಯೆಗಳಲ್ಲೆಲ್ಲ. ಆಸ್ಪತ್ರೆ ಅನ್ನೋ ವ್ಯವಸ್ಥೆ ಇದೆಯಲ್ಲ, ಸಿಸ್ಟಮ್ ಇದೆಯಲ್ಲ, ಅದು ಅವರನ್ನು ಇಟ್ಕೊಂಡು ಈ ಥರ ಮಾಡ್ತಾ ಇದೆ. ಪ್ಲಸ್ ನೀವು ಅದರಲ್ಲಿ ಭಾಗಿ. ನೀವು ನಿಮ್ಮ ಕಡೆ ನೋಡೋದು ಬಿಟ್ಟು, ನಿಮ್ಮ ತಪ್ಪು, ನಾನು ತಪ್ಪು ಮಾಡಿದ್ದೀನಿ, ನಾನು ಸರಿಪಡಿಸ್ಕೋಬೇಕು ಅನ್ನೋ ಯೋಚನೆ ಮಾಡೋದು ಬಿಟ್ಟು ನೀವು ಆಸ್ಪತ್ರೆಗೆ ಹೋಗಿ ನೀವೇ ಸರಿಪಡಿಸ್ರಿ ಅಂತ ಹೇಳ್ತಾ ಇದ್ದೀರಿ. ಸೊ ಅದು ನಿಮ್ಮ ತಪ್ಪು. ಸೊ ಇದೇ ಥರ ಈಗ ನೋವಾದಾಗ ಯಾವ ಥರ ಆಗ್ತದೆ? ನೋವುಗಳು, ನೋವನ್ನು ಒಂದು ವಿಲನ್ನಂತೆ ನೋಡಲಾಗುತ್ತದೆ. ಆದರೆ ನೋವು ಎಂಬುದು ಸಾಮಾನ್ಯವಾಗಿ ದೇಹವು ಹೀಗೆ ಕೂಗುತ್ತಿರುವುದು: ನಾನು ಬಿಗಿಯಾಗಿದ್ದೇನೆ, ಒಣಗಿದ್ದೇನೆ, ಅತಿಯಾದ ಹೊರೆ ಹೊತ್ತಿದ್ದೇನೆ, ಬಳಕೆಯಾಗದೇ ಇದ್ದೇನೆ ಮತ್ತು ಉರಿಯೂತದಿಂದ ಕೂಡಿದ್ದೇನೆ. ಮೊದಲು ನೋವು ತೂಕ ಭಾರ ಹೆಚ್ಚಾಗಿ ಆಗ್ತಾ ಇತ್ತು, ಈಗ ಇಲ್ಲದೇ ಆಗ್ತಾ ಇದೆ. ಈಗ ಕುತ್ಕೊಂಡಿದ್ದಕ್ಕೆ ನೋವು ಆಗ್ತಾ ಇದೆ. ಸೊ ಈಗ ನೋವಾದಾಗ ನಡೀರಿ, ಮೊಳಕಾಲು ನೋವಿದೆ ನಡೀರಿ, ಕಡಿಮೆ ಆಗ್ತದೆ. ಎಷ್ಟು ನಡಿಬೇಕು? ಅದು ಕಡಿಮೆ ಆಗೋ ತನಕ ನಡಿಬೇಕು. ಅದರಲ್ಲಿ ಎಣ್ಣೆ ಇಲ್ಲ, ಎಣ್ಣೆ ಕಮ್ಮಿ ಆಗಿದೆ, ಯಾಕೆ? ಕೂತ್ಕೊಂಡಿದ್ದಕ್ಕೆ. ಅದು ಸೌದೋಗಿದೆ, ಯಾಕೆ? ಕೂತ್ಕೊಂಡಿದ್ದಕ್ಕೆ. ಅದಕ್ಕೆ ಓಡಾಡಿದರೆ ಅದು ಹೆಲ್ದಿಯಾಗಿರ್ತದೆ. ಓಡಾಡಿದಾಗ ರಕ್ತ ಸಂಪರ್ಕ ಸಂಚಲನೆ ಆಗ್ತದೆ, ಅದು ರಿಪೇರ್ ಆಗ್ತದೆ. ಸೊ ನಾನು ಬಿಗಿಯಾಗಿದ್ದೇನೆ, ಒಣಗಿದ್ದೇನೆ, ಅತಿಯಾದ ಹೊರೆ ಹೊತ್ತಿದ್ದೇನೆ, ಇಲ್ಲ ಬಳಕೆಯಾಗದೇ ಇದ್ದೇನೆ ಮತ್ತು ಉರಿಯೂತದಿಂದ ಕೂಡಿದ್ದೇನೆ. ಹೆಚ್ಚಿನ ಆಧುನಿಕ ನೋವುಗಳು ನಿಗೂಢವೇನಲ್ಲ, ಅವು ಈ ಕೆಳಗಿನವುಗಳ ಫಲಿತಾಂಶ. ತುಂಬ ಹೊತ್ತು ಕುಳಿತುಕೊಳ್ಳುವುದು, ತಪ್ಪಾದ ರೀತಿಯಲ್ಲಿ ಮಲಗುವುದು, ಬೆವರುವಷ್ಟು ಕೆಲಸ ಮಾಡದಿರುವುದು, ಕೀಲುಗಳನ್ನು ಅವುಗಳ ಪೂರ್ಣ ವ್ಯಾಪ್ತಿಯಲ್ಲಿ ಚಲಿಸದಿರುವುದು. ಈಗ ನೋಡಿ, ಕಂಪ್ಯೂಟರ್ ಮೇಲೆ ಕೆಲಸ, ಸ್ಮಾರ್ಟ್ಫೋನ್ ಮೇಲೆ ಕೆಲಸ, ಇದು ಅರ್ಧ ಟಿಕ್ ಟಿಕ್ ಟಿಕ್. ಬಟ್ ಈ ಕೀಲುಗಳಿಗೆ ಇದು ಬೇಕು, ಪೂರ್ಣ ಮೂಮೆಂಟ್ ಇದು.
ಗೊತ್ತಾಯ್ತಾ? ಈ ಪೂರ್ಣ ಮೂಮೆಂಟ್ ಮಾಡಿದಾಗ ನೋಡಿ ರಿಲ್ಯಾಕ್ಸ್ ಅನ್ನಿಸ್ತದೆ. ಇದು ಅರ್ಧ ಅರ್ಧನೇ tick tick tick, control delete, hi send hello how are you, ಇದು ಇದು ಅರ್ಧ ಅರ್ಧ ಮೂಮೆಂಟ್ ನೋಡಿ, ಇದು ಸ್ಟ್ರೆಸ್ ಆದಂಗೆ ಅನ್ನಿಸ್ತದೆ. ಆಯಿತಾ? ಕೀಲುಗಳನ್ನು ಅವುಗಳ ಪೂರ್ಣ ವ್ಯಾಪ್ತಿಯಲ್ಲಿ ಚಲಿಸದಿರುವುದು, ರಕ್ತ ಪರಿಚಲನೆಯ ಕೊರತೆ, ಬಿಗಿಯಾದ ಫೇಸಿಯಾ, ದುರ್ಬಲ ಸ್ನಾಯುಗಳು, ಸೂರ್ಯನ ಬೆಳಕು ಕಡಿಮೆಯಾಗುವುದು. ಸೂರ್ಯನ ಬೆಳಕೇ ಇಲ್ಲ, ಎಲುಬೆಲ್ಲಿಂದ ಗಟ್ಟಿಯಾಗಬೇಕು. ಸೂರ್ಯನ ಬೆಳಕಿನಿಂದನೇ ವಿಟಮಿನ್ ಡಿ ಉತ್ಪತ್ತಿಯಾಗ್ತದೆ. ಖನಿಜಾಂಶಗಳ ಹೀರಿಕೊಳ್ಳುವಿಕೆ ಕಡಿಮೆಯಾಗುವುದು, ನಿರಂತರ ಒತ್ತಡ, ನಿರ್ಜಲೀಕರಣ, ತಪ್ಪಾದ ಪಾದರಕ್ಷೆಗಳು, ತಪ್ಪಾದ ಹಾಸಿಗೆ, ಕರ್ಲಾನ್ ಬೆಡ್ ತಪ್ಪು, ಅದು ನೆಲದ ಮೇಲೆ ಮಾಡ್ಕೊಳ್ರಿ, ಬಹಳ ಒಳ್ಳೆಯದು. ಅತಿಯಾದ ಫ್ಯಾನ್ ಅಥವಾ ಎ ಸಿ ಗಾಳಿಗೆ ಒಡ್ಡಿಕೊಳ್ಳುವುದು. ಎ ಸಿ ಫ್ಯಾನ್ನಿಂದ ಮೈಯಲ್ಲಿ ಡಿಹೈಡ್ರೇಷನ್ ಆಗಿ ಕಂಟಿನ್ಯೂಸ್ ನಿರಂತರ ಗಾಳಿ ಹೊಡೆದು ನರಗಳ ಸಮಸ್ಯೆ ಶುರುವಾಗ್ತದೆ. ಅತಿಯಾದ ತಣ್ಣೀರು ಸ್ನಾನ, ಕೆಲವೊಬ್ಬರು ನಾನು ತುಂಬ ಪವರ್ಫುಲ್, ಚಳಿಗಾಲದಲ್ಲಿ ಕೂಡ ತಣ್ಣೀರು ಹಾಕ್ಕೊತೀನಿ ಅಂತ, ಅವರಿಗೆ ಇವೆಲ್ಲ ಸಮಸ್ಯೆ ಆಗ್ತದೆ. ಯಾಕೆ ಬೇಕಪ್ಪ? ಯಾರು ಕೇಳಿದಾರೆ ನಿನಗೆ? ಯಾರು ಹೇಳಿದಾರೆ? ಹೀರೋ ಆಗಬೇಕಂತ ಇದೆಯಾ ಅಷ್ಟೇ. ಚಹಾ ಕಾಫಿ ಅತಿಯಾಗಿ ಕುಡಿಯೋದು, ಅತಿಯಾದ ಸಕ್ಕರೆ ಮತ್ತು ಮೈದಾ ಹಿಟ್ಟಿನಿಂದಾಗುವ ಉರಿಯೂತ ಮತ್ತು ನರಗಳು, ಕೀಲುಗಳು, ಸ್ನಾಯುಗಳು, ಬೆನ್ನುಮೂಳೆ ಹಾಗೂ ಫೇಸಿಯಾಗಳು ಒಂದಕ್ಕೊಂದು ಸಂಬಂಧಿಸಿರುವುದರಿಂದ ನೋವು ಎಲ್ಲೆಡೆ ಕಾಣಿಸಿಕೊಳ್ಳುತ್ತದೆ. ನಂತರ ವೈದ್ಯಕೀಯ ಲೋಕ ಅದಕ್ಕೆ ಒಂದು ಹೆಸರನ್ನು ನೀಡುತ್ತದೆ. ಕಾಯಿಲೆಯ ಹೆಸರು ಪಡೆಯುವ ಸಾಮಾನ್ಯ ಆಧುನಿಕ ನೋವುಗಳು: ಕುತ್ತಿಗೆ ನೋವು, ಭುಜದ ನೋವು, frozen shoulder, tennis elbow, golfer's elbow, ಮಣಿಕಟ್ಟು ನೋವು, ಕಾರ್ಪಲ್ ಟನಲ್ ಸಿಂಡ್ರೋಮ್, ಬೆರಳುಗಳ ಬಿಗಿತ, ಟ್ರಿಗರ್ ಫಿಂಗರ್, ಬೆನ್ನಿನ ಮೇಲ್ಭಾಗದ ನೋವು, ಬೆನ್ನಿನ ಮಧ್ಯಭಾಗದ ನೋವು, ಬೆನ್ನಿನ ಕೆಳಭಾಗದ ನೋವು, ಅದೇ ಸೊಂಟ ನೋವು, ಡಿಸ್ಕ್ ಬಲ್ಜ್, ಸಯಾಟಿಕಾ, ಬಾಲದ ಮೂಳೆ ನೋವು, tail bone pain, hip bone pain, piriformis syndrome, ಮಂಡಿ ನೋವು, ಆಸ್ಟಿಯೋಆರ್ಥ್ರೈಟಿಸ್, ಮಿನಿಸ್ಕಸ್ ನೋವು, ಮಡಮೆಯ ನೋವು, rheumatoid arthritis, spondylitis, ankylosing spondylitis, osteoporosis, ಹಿಮ್ಮಡಿ ನೋವು, ಪ್ಲಾಂಟಾರ್ ಫೇಸೈಟಿಸ್, ಅಕಿಲಿಸ್ ನೋವು, ಪಾದದ ಕಮಾನಿನ ನೋವು, ಪಾದದ ಬೆರಳುಗಳ ನೋವು, ಪಾದಗಳಲ್ಲಿ ಉರಿ, ಕಾಲುಗಳ ಸೆಳೆತ, ಕ್ರ್ಯಾಂಪ್ಸ್, ಪಕ್ಕಳೆಗಳ ಬಿಗಿತ, ಕಾಫ್ ಟೈಟ್ನೆಸ್, ನಡುಕಾಲು ನೋವು, ಶಿನ್ ಪೇನ್, ತಡೆ ಸೊಂದದ ನೋವು, ಗ್ರಾಯಿನ್ ಪೇನ್, ಪಕ್ಕೆಲುಬುಗಳ ನೋವು, ಎದೆಯ ಗೋಡೆಯ ನೋವು, ಚೆಸ್ಟ್ ವಾಲ್ ಪೇನ್, ಸ್ನಾಯು ಸ್ನೆ ಸೆಳೆತದ ನೋವು, ಮಸಲ್ ಸ್ಪಾಸಮ್, ನರ ಹಿಸುಕಿದಂಥ ನೋವು, ಜುಮುಜುಮು ಮತ್ತು ಮರಗಟ್ಟುವಿಕೆ, ಕೈಗಳ ಕಡೆಗೆ ಹರಡುವ ನೋವು ಹರಡುವ ನೋವು, ನ್ಯೂರಾಲ್ಜಿಯಾ ಅಂತ ಹೇಳೋದು, ನರ್ವ್ ಪೇನ್ ಅಂತ ಹೇಳೋದು, ವಿದ್ಯುತ್ ಶಾಖ ಥರದ ಅನುಭವ, ಕಾಲುಗಳ ಕಡೆಗೆ ಹರಡುವ ನೋವು, ರೆಸ್ಟ್ಲೆಸ್ ಲೆಗ್ಸ್, ಕಾಲು ಹಿಂಗೆ ಮಾಡ್ತಾ ಕೂತಿರ್ತಿರಲ್ಲ, ಕೀಲುಗಳಲ್ಲಿ ಶಬ್ದದೊಂದಿಗೆ ನೋವು ಬರುವುದು, ಬೆಳಗ್ಗೆ ಎದ್ದಾಗ ಮೈಕೈ ಬಿಗಿಯಾಗಿರುವುದು, ಚಳಿಗಾಲದಲ್ಲಿ ನೋವು ಹೆಚ್ಚಾಗುವುದು, ನಿದ್ದೆಯಿಂದ ಎದ್ದ ತಕ್ಷಣ ನೋವಾಗೋದು, ತುಂಬ ಹೊತ್ತು ಕುಳಿತ ನಂತರ ನೋವು, ತುಂಬ ಹೊತ್ತು ಗಾಡಿ ಓಡಿಸಿದ ನಂತರ ನೋವು, ಮೆಟ್ಟಿಲು ಹತ್ತಿದ ನಂತರ ನೋವು, ತುಂಬ ಹೊತ್ತು ನಿಂತ ನಂತರ ನೋವು, ಸಣ್ಣ ತೂಕ ಎತ್ತಿದ ನಂತರ ನೋವು, ನರಗಳ ನೋವಿನ ವಿಧಗಳು, ಉರಿಯುತ್ತಿರುವಂಥ ನೋವು, ಚುಚ್ಚಿದಂಥ ನೋವು, ಸೂಜಿ ಚುಚ್ಚಿದಂಥ ಅನುಭವ, ಶೂಟಿಂಗ್ ಪೇನ್, ಜುಮ್ ಜುಮು ಎನ್ನುವುದು, ಮರಗಟ್ಟುವಿಕೆ, ಹಠಾತ್ ವಿದ್ಯುತ್ ಶಾಕ್ ಥರದ ಅನುಭವ, ಇರುವೆಗಳು ಹರಿದಾಡುವಂಥ ಅನುಭವ, ನೋವು ಜಾಗ ಬದಲಾಯಿಸುವುದು, ರಾತ್ರಿ ವೇಳೆ ಹೆಚ್ಚಾಗುವ ನೋವು, ಒತ್ತಡವಿದ್ದಾಗ ಹೆಚ್ಚಾಗುವ ನೋವು, ಸಕ್ಕರೆ ಸೇವಿಸಿದ ನಂತರ ಹೆಚ್ಚಾಗುವ ನೋವು, ನಿದ್ದೆಯ ಕೊರತೆಯಾದಾಗ ಹೆಚ್ಚಾಗುವ ನೋವು. ಕೀಲು ನೋವಿನ ವಿಧಗಳು: ಕೀಲುಗಳ ಬಿಗಿತ, ಕೀಲುಗಳಲ್ಲಿ ಊತ, ಕೀಲುಗಳ ಸುತ್ತ ಸಣ್ಣ ಉಷ್ಣದ ಅನುಭವ, ಕ್ಲಿಕ್ ಎಂಬ ಶಬ್ದ ಬರುವುದು, ಕೀಲುಗಳು ಅರಿಯುತ್ತಿರುವಂಥ ಅನುಭವ, ಚಲನೆಯ ವ್ಯಾಪ್ತಿ ಕಡಿಮೆಯಾಗುವುದು, ಬಾಗಿದಾಗ ನೋವಾಗುವುದು, ಮೆಟ್ಟಲು ಹತ್ತುವಾಗ ನೋವಾಗುವುದು, ನೆಲದ ಮೇಲೆ ಮಂಡಿ ಮಡಚಿ ಕುಳಿತಾಗ ನೋವು, ತುಂಬ ಹೊತ್ತು ವಿಶ್ರಾಂತಿ ಪಡೆದ ನಂತರ ನೋವು, ಸ್ವಲ್ಪ ದೂರ ನಡೆದಾಗ ತಾತ್ಕಾಲಿಕವಾಗಿ ನೋವು ಕಡಿಮೆಯಾಗುವುದು. ಸ್ನಾಯು ನೋವಿನ ವಿಧಗಳು: ಸ್ನಾಯುಗಳ ಬಿಗಿತ, ಟ್ರಿಗರ್ ಪಾಯಿಂಟ್ಸ್, ಭುಜದ ಹಾಲೆಯಲ್ಲಿ ಗಂಟುಗಳಾಗುವುದು, ನಾಟ್ಸ್ ಇಲ್ಲ, ಪಿಕ್ಕಳೆಗಳಲ್ಲಿ ಸೆಳೆತ, ಕುತ್ತಿಗೆಯಲ್ಲಿ ಸೆಳೆತ, ಸೊಂಟದ ಕೆಳಭಾಗದಲ್ಲಿ ಸೆಳೆತ, ದೇಹಕ್ಕೆ ತುಕ್ಕು ಹಿಡಿದಂತಾಗುವುದು, ದೇಹ ಭಾರವೆನಿಸುವುದು, ಸಣ್ಣ ಕೆಲಸ ಮಾಡಿದರೂ ನೋವು ಬರುವುದು, ಸ್ವಲ್ಪ ವ್ಯಾಯಾಮ ಮಾಡಿದ ನಂತರ ನೋವು, ಸ್ನಾಯುಗಳು ಬೇಗ ಸುಸ್ತಾಗುವುದು. ಈ ಹೆಚ್ಚಿನ ನೋವುಗಳಿಗೆ ನಿಜವಾಗಿ ಬೇಕಾಗಿರುವುದು ಎಣ್ಣೆ ಮಸಾಜ್, ಅಭ್ಯಂಗ. ಹರಳೆಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಿರಿ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿರಿ, ಮೈ ರಿಲ್ಯಾಕ್ಸ್ ಆಗ್ತದೆ, ರೆಸ್ಟ್ ಆಗ್ತದೆ. ನೋವು ಸಿಕ್ಕಾಪಟ್ಟೆ ಇದೆ, ದಿನಾಲೂ ಒಂದು ಸರಿ ಮಾಡಿರಿ. ಒಂದು ಸರಿಯಾದ ಎಣ್ಣೆ ಸ್ನಾನ ಎಂಬುದು ಐಷಾರಾಮಿ ಇಲ್ಲ. ಇದು ಚರ್ಮ, ಫೇಶಿಯಾ, ನರಗಳು ಮತ್ತು ಸ್ನಾಯುಗಳಿಗೆ ಮಾಡುವ ಯಾಂತ್ರಿಕ ಲೂಬ್ರಿಕೇಶನ್. ಹರಳೆಣ್ಣೆ ಮಸಾಜ್ ಬಿಗಿತನವನ್ನು ಸಡಿಲಗೊಳಿಸುತ್ತದೆ, ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ, ಅಂಗಾಂಶಗಳನ್ನು ಮೃದುಗೊಳಿಸುತ್ತದೆ, ಒಣಗು ಒಣಗಿದ ಒಣಗಿ ಒಣಗಿದಕ್ಕೆ ಬರುವ ನೋವನ್ನು ಕಡಿಮೆ ಮಾಡುತ್ತದೆ, ನರಗರ ನರಗಳ ಕಿರಿಕಿರಿಯನ್ನು ಶಾಂತಗೊಳಿಸುತ್ತದೆ, ಇನ್ಫ್ಲಮೇಷನ್, ನಿದ್ದೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ, ಕ್ರಮೇಣ ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ಎರಡನೇದು ಶಾಖ. ಸೂರ್ಯನ ಬೆಳಕಿಗೆ ಮೈ ಒಡ್ಡಿರಿ, ಎಣ್ಣೆ ಹಚ್ಕೊಂಡು ಸೂರ್ಯನ ಬೆಳಕಿನಲ್ಲಿ ಕೂತ್ಕೊಳ್ರಿ, ಸೂರ್ಯನ ಬೆಳಕಿನಲ್ಲಿ ಹಾಗೇ ಕೂತ್ಕೊಳ್ರಿ. ಬಿಸಿ ನೀರಿನ ಸ್ನಾನ, ನಡಿಗೆ ಅಥವಾ ಯೋಗದ ಮೂಲಕ ಬೆವರುವುದು. ಶಾಖ ಎಂಬುದು ಪ್ರಕೃತಿಯೇ ನೀಡಿದ ನೋವು ನಿವಾರಕ. ಚಲನೆ, ಜಿಮ್ ಅಲ್ಲ, ಓಡುವುದು ಅಲ್ಲ, ಕೇವಲ ದೈನಂದಿನ ಪೂರ್ಣ ಪ್ರಮಾಣದ ದೈಹಿಕ ಚಲನೆ. ಕುಳಿತು ಎದ್ದೇಳುವುದು, ಬಾಗುವುದು, ಮೈ ಎಳೆಯುವುದು, ನಡೆಯುವುದು, ಹತ್ತುವುದು, ನೇತಾಡುವುದು, ನೆಲದ ಮೇಲೆ ಕುಳಿತುಕೊಳ್ಳುವುದು, ಪದೇ ಪದೇ ಮೇಲೆ ಕೆಳಗೆ ಏಳುವುದು, ಕೂತ್ಕೊಳ್ಳುವುದು, ಕೀಲುಗಳನ್ನು ಎಲ್ಲ ದಿಕ್ಕಿನಲ್ಲಿ ಚಲಿಸುವುದು. ಏಕೆಂದರೆ ಕೀಲುಗಳನ್ನು ಬಳಸಲು ವಿನ್ಯಾಸಗೊಳಿಸಲಾಗಿದೆ, ಕೇವಲ ಕಾಪಾಡಿಕೊಳ್ಳಲಲ್ಲ. ನಮ್ಮ ಶರೀರ ನಡೆದಾಡೋದಕ್ಕಿದೆ, ಕೂತ್ಕೊಳ್ಳೋದಕ್ಕಿಲ್ಲ. ಸೊ ನಡೆದಾಡಿದಾಗ ರಿಪೇರ್ ಆಗ್ತದೆ. ತೂಕ ಇಳಿಕೆ. ಹಲವು ನೋವುಗಳು ಕೇವಲ ದೇಹದ ತೂಕವು ಕೀಲುಗಳನ್ನು ಹಿಸುಕುತ್ತಿರುವುದರಿಂದ ಬರುತ್ತದೆ. ಮಂಡಿಗಳು ಹಠಾತ್ತಾಗಿ ಫೇಲ್ ಆಗುವುದಿಲ್ಲ, ಅವು ನಿಧಾನವಾಗಿ ಅತಿಯಾದ ಹೊರೆಗೆ ಒಳಗಾಗುತ್ತವೆ. ಈಗ ಎಲ್ಲರಿಗೆ ಜಾಸ್ತಿ ತೂಕ ಇದೆ. ಸೊ ತೂಕ ಅದೇ ಹಾಲು, ಮೈದಾ, ಸಕ್ಕರೆ, ಗೋಧಿ, ಬಿಳಿಯನ್ನ, ರಿಫೈನ್ಡ್ ಎಣ್ಣೆ, ಇದು ಬಿಟ್ಟಾಗ ತೂಕ ಆಟೋಮೆಟಿಕ್ಲಿ ಕಡಿಮೆ ಆಗ್ತದೆ. ವಾಕಿಂಗ್ ಮಾಡಿದಾಗ ತೂಕ ಆಟೋಮೆಟಿಕ್ಲಿ ಕಡಿಮೆ ಆಗ್ತದೆ. ಸರಿಯಾದ ಮೈ ಆಹಾರ, ಸೊ ನೋಡಿ, ಅಸಿಡಿಟಿ ಎಂಬುದು ನೂರು ಕಾಯಿಲೆ, ನೋವು ಎನ್ನುವುದು ನೂರು ಕಾಯಿಲೆ. ಆದರೆ ವಾಸ್ತವದಲ್ಲಿ ಇವೆರಡು ಹೆಚ್ಚಾಗಿ ಜೀವನ ಶೈಲಿಯ ಫಲಿತಾಂಶಗಳು. ಆಸ್ಪತ್ರೆ ಇದೆಲ್ಲ ಯಾವುದೇ ಇರಲಿ, ಇಷ್ಟೊತ್ತು ನಾನು ಓದಿದ್ನಲ್ಲ, ಈ ಯಾವುದೇ ನೋವಿರಲಿ ನಿಮ್ಮ ಎಣ್ಣೆ ಸ್ನಾನದಿಂದ ಹೋಗ್ತದೆ. ಎಣ್ಣೆ ಸ್ನಾನ ಮಾಡಬೇಕಾದ್ರೆ ನಿಮಗೆ ಈ ನೋವಿರುವ ಜಾಗದಲ್ಲಿ ಹೆಚ್ಚಿಗೆ ಮಾಡಿ. ನಿಮಗೆ ಎಣ್ಣೆ ಸ್ನಾನ ಮಾಡೋದಕ್ಕಾಗಿ ಆಗೋದಿಲ್ಲ ಅಂತಂದರೆ ಬರೀ ನೋವಿದ್ದ ಜಾಗದಕ್ಕೆ ಎಣ್ಣೆ ಸ್ನಾನ, ಎಣ್ಣೆ ಹಚ್ಚಿ. ಸಂಡೇ ದಿವಸ ಎಣ್ಣೆ ಸ್ನಾನ ಮಾಡಿ. ದಿನಾಲು ಮಾಡೋಕ್ಕಾಗೋದಿಲ್ಲ ಅಂದರೆ ಸಂಡೇ ದಿವಸ ಮಾಡಿ. ಆದರೆ ವಾಸ್ತವದಲ್ಲಿ ಇವೆರಡು ಹೆಚ್ಚಾಗಿ ಜೀವನ ಶೈಲಿಯ ಫಲಿತಾಂಶಗಳು. ಆಸ್ಪತ್ರೆಗಳು ಅವುಗಳಿಗೆ ಹೆಸರಿಡುತ್ತವೆ, ಆದರೆ ಪ್ರಕೃತಿಯು ಅವುಗಳಿಗೆ ಸರಿಪಡಿಸುತ್ತದೆ. ಎರಡು ಉದಾಹರಣೆಗಳಿಗೆ ಅನ್ವಯಿಸುವ ಸರಳ ಮುಕ್ತಾಯದ ಸಾಲು. ಅಸಿಡಿಟಿ ಎಂಬುದು ಹೊಟ್ಟೆಯ ಕಾಯಿಲೆಯಲ್ಲ, ಅದು ಜೀವನ ಶೈಲಿಯಿಂದ ಉಂಟಾದ ಉರಿ. ನೋವು ಎಂಬುದು ಕೀಲುಗಳ ಕಾಯಿಲೆಯಲ್ಲ, ಅದು ಜೀವನ ಶೈಲಿಯಿಂದ ಉಂಟಾದ ಜಡತ್ವ, ಬಿಗಿತ. ಮತ್ತು ಹೌದು, ಹೆಚ್ಚಿನ ಜನಗೆ ಜನರಿಗೆ ಬೇಕಾಗಿರುವುದು ಮದ್ದು ಇದೆ. ಎಣ್ಣೆ ಸ್ನಾನ, ಸೂರ್ಯನ ಬೆಳಕು, ಬೆವರುವಿಕೆ, ಚಲನೆ, ಸರಳ ಆಹಾರ. ಇದರಿಂದ ಖಾಯಂ ಖಂಡಿತ ಪರಿಹಾರ ಆಗ್ತದೆ ಮತ್ತು ಪ್ರತಿಯೊಂದು ಲಕ್ಷಣಗಳಲ್ಲಿ ಕೂಡ ಬದಲಾವಣೆ ಆಗ್ತದೆ.